Audio Jungle.
ಹೊನ್ನಕಿರಣ news ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ಆಲಮಟ್ಟಿ ಜಲಾಶಯದಲ್ಲಿ ಮೈದುಂಬಿ ಹರಿಯುತ್ತಿರುವ ಕೃಷ್ಣೆಯ ಜಲಧಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗಂಗಾ ಪೂಜೆ ನೆರವೇರಿಸಿ ಬಾಗಿನ ಸಮರ್ಪಿಸಿದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಅವಳಿ ಜಿಲ್ಲೆಯ ಜನಪ್ರತಿನಿಧಿಗಳ ಸಮಕ್ಷಮದಲ್ಲಿ ಬಾಗಿನ ಸಮರ್ಪಿಸಿ ರೈತರು ಸೇರಿದಂತೆ ಸರ್ವರಿಗೂ ಒಳಿತನ್ನು ಮಾಡುವಂತೆ ಪ್ರಾರ್ಥಿಸಿದರು. ಬಾಗಿನ ಸಮರ್ಪಣೆ ಹಿನ್ನೆಲೆಯಲ್ಲಿ ಇಡೀ ಆಲಮಟ್ಟಿ ಜಲಾಶಯ ನವವಧುವಿನಂತೆ ಸಿಂಗಾರಗೊಂಡಿತು. ವಿವಿಧ ಬಗೆಯ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ಪ್ರತಿ ಬಾರಿ ಜಲಾಶಯದ ಬಳಿಯೇ ಬಾಗಿನ ಸಮರ್ಪಣೆ ಕಾರ್ಯಕ್ರಮ ನಡೆಯುತ್ತಿತ್ತು. ಆದರೆ ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೊಣಕಾಲು ನೋವಿನ ಆರೋಗ್ಯ ಸಮಸ್ಯೆ ಎದುರಿಸುತ್ತಿರುವ ಹಿನ್ನೆಲೆಯಲ್ಲಿ ಎರಡುನೂರು ಮೀಟರ್ ದೂರದಲ್ಲಿ ಜಲಾಶಯದ ಮೇಲ್ಭಾಗದಲ್ಲಿಯೇ ಬಾಗಿನವನ್ನು ಜಲಧಿಗೆ ಮುಖ್ಯಮಂತ್ರಿ ಸಮರ್ಪಿಸಿದರು. ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂಬಿ ಪಾಟೀಲ್, ಜವಳಿ ಹಾಗೂ ಎಪಿಎಂಸಿ ಸಚಿವರಾದ ಶಿವಾನಂದ ಪಾಟೀಲ್, ಅಬಕಾರಿ ಸಚಿವ ಆರ್ ವಿ ತಿಮ್ಮಾಪುರ್, ಶಾಸಕರಾದ ಸಿಎಸ್ ನಾಡಗೌಡ, ವಿಠಲ್ ಕಟಕದೊಂಡ್, ಯಶವಂತರಾಯಗೌಡ ಪಾಟೀಲ್, ಅಶೋಕ್ ಮನಗೂಳಿ, ಜೆಟಿ ಪಾಟೀಲ್, ಚಿಮ್ಮನಕಟ್ಟಿ, ವಿಜಯಾನಂದ್ ಕಾಸಪ್ಪನವರು, ಜಿಲ್ಲಾಧಿಕಾರಿ doctor K Anand, C E O Rishi Anand, S P Lakshman Nimbargi ಮೊದಲಾದವರು ಪಾಲ್ಗೊಂಡಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಸ್ವಲ್ಪ ಸೈಡ್ ರೀ ಬ್ರದರ್, ಸ್ವಲ್ಪ ಸೈಡ್ ರೀ. ನೀವೇ ನೀವೇ ಅಲ್ಲಿ ನಿಂತ್ರಿ ಏನ್? Side side side.
Power sir, power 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 sir, ಮುಂದೆ ಬಿಡಲ್ಲ, ನೀವು ಮುಂದೆ ಬಿಡ್ತೀರಿ ಸರ್. Power sir.
Camera down ರೀ ಸರ್. ಕ್ಯಾಮರಾ
ಲೋಕಂ ಸಗಚ್ಚತಿ ಗಂಗಾ ಭಗತೆ ವರದವಾಗಣಂ ಸಮರ್ಪಯ.
ಯಾವ್ದಾದ್ರು ಹೋಗಿ ನೋಡ್ತೀನಮ್ಮ. ಆಶಾ ಕಾರ್ಯಕರ್ತರು ಸಂಬಂಧಪಟ್ಟಂತೆ ಅಧ್ಯಕ್ಷರಾದಂತಹ ಶಿವಾನಂದ ಪಾಟೀಲ್ ಅವರೇ, ಮಾಜಿ ನೀರಾವರಿ ಸಚಿವರು ನಮ್ಮ ತಿಮ್ಮಾಪುರ ಅವರೇ, ನಾಡಗೌಡ್ರೆ ಅವರೇ, ಜೆ ಡಿ ಪಾಟೀಲ್ ಅವರೇ, ಮೇಟಿ ಅವರೇ, ರಾಜು ಗೌಡ ಪಾಟೀಲ್ ಅವರೇ, ಯಶವಂತ ಗೌಡ ಪಾಟೀಲ್ ಅವರೇ, ವರ್ಣ ನಮ್ಮ ರೈತನ ಬದುಕಿಗೆ ಸಹಾಯ ಮಾಡಿಕೊಂಡು ಬರ್ತಾ ಇದ್ದಾರೆ. ನಮ್ಗೇನಪ್ಪ ದುಃಖ ಅಂದ್ರೆ, ಕರ್ನಾಟಕ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕು ಅಡಿಗೆ ನಾವು ಏರಿಸಲೇಬೇಕು.
ಮೀಟರ್ ಏರಿಸಲೇಬೇಕು ಅಂತ ಹೇಳಿ ನಾವು ಸಂಕಲ್ಪವನ್ನ ನಾವು ಮಾಡಿದ್ದೇವೆ. ಇದು ನಮ್ಮ ಪ್ರಯಾರಿಟಿ. ನಾನು, ನಮ್ಮ ಸಣ್ಣ ನೀರಾವರಿ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳು ನಾವು ಸೆಂಟ್ರಲ್ ಮಿನಿಸ್ಟರ್ ಕೂಡ ಭೇಟಿ ಮಾಡಿ ಇದ್ರ ಬಗ್ಗೆ ನೀವು ನೋಟಿಫಿಕೇಶನ್ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ನಾವು ಮಾಡಿದ್ದೇವೆ. ನಾನು ಐದು ಬಾರಿ ಭೇಟಿಯನ್ನ ಮಾಡಿದ್ದೇನೆ, ಈ ವಿಚಾರ ಪ್ರಸ್ತಾವನೆ ಮಾಡಿದ್ದೇನೆ. ಪ್ರೈಮ್ ಮಿನಿಸ್ಟರ್ ಕೂಡ ನಾವು ಭೇಟಿ ಮಾಡಿದ್ದೇವೆ. ಎರಡು ಬಾರಿ ಸಭೆ ನಿಗದಿ ನಮ್ಮ ಕೇಂದ್ರ ಮಂತ್ರಿಗಳು ನಿಗದಿಯನ್ನ ಮಾಡಿದ್ರು. ಆ ಎರಡು ಬಾರಿ, ಒಂದು ಬಾರಿ ಆಂಧ್ರದವರು ಬಹುಶಃ ಮುಂದಕ್ಕೆ ಹಾಕ್ಸಿದ್ರು, ಇನ್ನೊಂದು ಬಾರಿ ಮಹಾರಾಷ್ಟ್ರದವರು ಮುಂದಕ್ಕೆ ಹಾಕ್ಸಿದ್ರು ಅಂತ ಹೇಳಿ ನನಗೆ ಮಾಹಿತಿ ಬಂದಿದೆ. ಆದ್ರೆ ಮೊನ್ನೆ ಬಹಳ ನಾನು ಅನೇಕ ಒತ್ತಡಗಳು ಕೂಡ ಮತ್ತೆ ನಾನು ಅವ್ರ ಮೇಲೆ ಹೇರಿದಾಗ, ಇಲ್ಲ ನೀವು ಗಾಬರಿ ಪಟ್ಕೊಳ್ಳೋದು ಬೇಡ, ನಾವು ಇದನ್ನ ಜಸ್ಟ್ ಕೆಲವು ತಾಂತ್ರಿಕವಾದ ವಿಚಾರದಿಂದ ಸ್ವಲ್ಪ ಮುಂದಕ್ಕೆ ಹಾಕಿದ್ದೇವೆ, ಮತ್ತೆ ನಿಮ್ಗೆ ದಿನಾಂಕವನ್ನ ನಿಗದಿ ಮಾಡ್ತೀವಿ ಅಂತ ಹೇಳಿ ನಮ್ಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಹಿಂದೆ ನಮ್ಮ ಎಂ ಬಿ ಪಾಟೀಲ್ ಅವರು ಹೇಳ್ತಾ ಇದ್ರು, ಮಹಾರಾಷ್ಟ್ರದವರು ನಮ್ದು ಯಾವ ತರದ ತಕರಾರು ಇಲ್ಲ ಕೂಡ ಅಂತ ಹೇಳಿದ್ದಾರೆ. ಈಗಾಗಲೇ ನೂರಕ್ಕೂ ಹೆಚ್ಚು ಟಿ ಎಂ ಸಿ ಈಗಾಗಲೇ ಸಮುದ್ರಕ್ಕೆ ಸೇರಿದೆ. ಕೆಲವು ಸಂದರ್ಭದಲ್ಲಿ ನಾನೂರಕ್ಕೂ ಹೆಚ್ಚು ಟಿ ಎಂ ಸಿ ಕೂಡ ಹೋಗಿದ್ದು ದಾಖಲೆಗಳು ಕೂಡ ಇದೆ. ಇದನ್ನ ನಾವು ಜಾರಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಬಜೆಟ್ ಅಲ್ಲಿ ಕೂಡ ಘೋಷಣೆಯನ್ನ ಮಾಡಿದ್ದಾರೆ. ಹಣ ಕೂಡ ನಾವು ಇದನ್ನ ಒದಗಿಸ್ಬೇಕಾಗುತ್ತೆ. ಒಂದೇ ಸತಿ ಸ್ಟೆಪ್ ಬೈ ಸ್ಟೆಪ್ ಇದನ್ನ, ಮತ್ತು ಯಶವಂತಗೌಡರು ಪಾಟೀಲ್ ಕೂಡ ಮೀಟಿಂಗ್ ಅಲ್ಲಿ ನಮ್ಮ ಕ್ಯಾನಲ್ ಅವರಿಗೆ ಬೇಕಾದ್ರೆ ಲಿಬರಲ್ ಆಗಿ ನೀವೇನ್ ಬೇಕಾದ್ರೂ ತೀರ್ಮಾನ ಮಾಡಿ, ಯಾಕಂದ್ರೆ ನಮ್ಮ ಜಮೀನುಗಳು ಆ ಕಡೆ ಈ ಕಡೆ ಬೆನಿಫಿಟ್ ಆಗ್ತದೆ. ಮಿಕ್ಕಿದ್ದನ್ನ ಈ ಒಂದು ಈ ಮುಳುಗಡೆ ಆಗದವ್ರಿಗೆ ಸ್ವಲ್ಪ ನೀವು ಉದಾರ ಮನಸ್ಸಿಂದ ಮಾಡ್ಬೇಕು ಅಂತ ಕೂಡ ಅವರೊಂದು ಅಭಿಪ್ರಾಯ ಕೂಡ ತಿಳಿಸಿದ್ರು. ಇದನ್ನ ನಮ್ಮ ಎಚ್ ಕೆ ನಮ್ಮ ಎಂ ಬಿ ಪಾಟೀಲ್ ಅವರು ಕೂಡ ಬೇರೆ ಬೇರೆ ಕಡೆ ಅನೇಕ ಸಲಹೆಗಳನ್ನು ಕೂಡ ಅವರ ಅನುಭವದಲ್ಲಿ ಕೂಡ ಅವರು ಕೂಡ ನನಗೆ ತಿಳಿಸಿದ್ದಾರೆ. ಶಿವಾನಂದ ಪಾಟೀಲ್ ಅವರು ಕೂಡ ತಿಳಿಸಿದ್ದಾರೆ. ನಮ್ಮ ಇವ್ರು ಬಿಡಿ ತಿಮ್ಮಾಪುರ್ ಅವರು ಸರ್ಕಾರ ಬಿಟ್ಬಿಟ್ಟು ರೈತ ಪರವಾಗಿ ನಿಂತ್ಕೊಂಡಿದ್ದಾರೆ ಜೋರಾಗಿ. ಸೊ ಅದಕ್ಕೆ ಈಗ ನಾವು ಇದನ್ನ ಏನಾದ್ರು ಮಾಡಿ ಸಹಾಯ ಮಾಡ್ಬೇಕು ಅಂತ ಮುಖ್ಯಮಂತ್ರಿಗಳು ನಾವು ಈ ಬರೋಕ್ಕಿಂತ ಮುಂಚಿತ ಕೂಡ ಈಗ ಚರ್ಚೆ ಮಾಡಿದ್ದೇವೆ. ಸೊ ರೈತರು ತಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನಮ್ಮ ರೈತರ ಮುಖಂಡಗಳಿಗೆ ಶಾಸಕರಿಗೆ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ, ಇನ್ನು ಮುಂದಕ್ಕೆ ಯಾವುದು ಕೂಡ ಅಪೀಲ್ ಇರಬಾರ್ದು. ಒನ್ ಟೈಮ್ ಕನ್ಸೆಂಟ್ ಅಕ್ವಿಷನ್ ತಾವೆಲ್ಲ ಅನುಮತಿ ಕೊಡ್ಬೇಕು. ಏನು ರಿಹಾಬಿಲಿಟೇಷನ್ ಇದೆ ಅದಕ್ಕೆ ಬೇರೆ ತೀರ್ಮಾನವನ್ನು ನಾವು ಮಾಡ್ತೀವಿ. ಈಗ ನಾನು ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗುದಿಲ್ಲ. ಮುಂದಕ್ಕೆ ಈಗೇನು ನೀರಾವರಿ ಈಗೇನು ಐನೂರ ಇಪ್ಪತ್ನಾಲ್ಕು ಮೀಟರ್ಗೆ ಏನ್ ನೀರ್ ನಿಲ್ತದೆ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ದೊಡ್ಡ ಘೋಷಣೆಯನ್ನ ಮುಂದಿನ ವಾರ ನಾವು ಮಾಡೋದಿದ್ದೇವೆ. ಇವತ್ತು ನಮ್ಗೇನು ನೀರು ಇವತ್ತು ಹೋಗ್ತಾ ಇದೆ, ಸಮುದ್ರಕ್ಕೆ ಹೋಗ್ತಾ ಇದೆ, ನಿಲ್ಲಿಸಿ ನಮ್ಮ ನೀರಾವರಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಸರ್ಕಾರ. ಈ ಅವಧಿಯಲ್ಲೇ ಇದನ್ನ ಪೂರ್ಣ ಮಾಡಬೇಕು ಅನ್ನೋದು ನಮ್ಮ ಆಸೆ ಇದೆ. ನಮ್ಗೆ ಟೆಕ್ನಿಕಲ್ ಆಗಿ, ಲೀಗಲ್ ಆಗಿ ಹಿಂದೆ ಇಳಿಸಿದ್ದು ಕೂಡ ತಮ್ಗೆಲ್ಲ ಗೊತ್ತಿದೆ. ಆದ್ರೆ ಇದಕ್ಕೆ ನಾವು ಬಹಳ ಜಾಗೃತೆಯಿಂದ ನಾವು ಕೆಲಸ ಮಾಡಬೇಕು ಅಂತಿದ್ದೇವೆ. ಈ ಜನ, ಈ ಭಾಗದ ನಾಲ್ಕು ಜಿಲ್ಲೆಯ ಜನ, ಗುಲ್ಬರ್ಗ ಇರ್ಬೋದು, ಯಾದಗಿರಿ ಇರ್ಬೋದು, ಬಿಜಾಪುರ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಎಲ್ಲರೂ ಕೂಡ ರೈತರು ಸಹಕಾರವನ್ನ ಮಾಡಬೇಕು. ಎಲ್ಲ ಪಕ್ಷದ ಶಾಸಕರು ಕೂಡ ಕರೆಸಿ ಅವರ ಅಭಿಪ್ರಾಯ ಕೂಡ ನಾವೆಲ್ಲ ಪಡ್ಕೊಂಡಿದ್ದೇವೆ. ಈ ವಿಚಾರವನ್ನ ತಮಗೆ ತಿಳಿಸ್ಲಿಕ್ಕೆ ನಮ್ಗೆ ಬಹಳ ಸಂತೋಷ ಆಗ್ತದೆ. ಮುಂದೆ ವಿಚಾರವನ್ನ ಗೌರವಾನ್ವಿತ ಮುಖ್ಯ ರೈತರ ಭೂಮಿ ಏನು ಮುಳುಗಡೆ ಆಗ್ತಾ ಇದೆ ಮತ್ತು ಚಾನಲ್ ವಿಚಾರ ಇದೆ. ಈ ವಿಚಾರದಲ್ಲಿ ನಾವು ಅನೇಕ ಸಭೆಗಳನ್ನು ನಾವು ಮಾಡಿದ್ದೇವೆ. ಹಿಂದಿನ ಬೊಮ್ಮಾಯಿ ಸರ್ಕಾರ ಒಂದು ಒಂದು ರೇಟ್ ಅನ್ನ ನಿಗದಿ ಮಾಡಿತ್ತು. ನಮ್ಮ ಅನೇಕ ಶಾಸಕರು, ಮಂತ್ರಿಗಳೆಲ್ಲ ನಮ್ಮ ಮೇಲೆ ಒತ್ತಡವನ್ನು ಹಾಕಿ ಅವ್ರೇನು ಕ್ಯಾಬಿನೆಟ್ ಅಲ್ಲಿ ಬಿಜೆಪಿ ಸರ್ಕಾರ ಮಾಡಿತ್ತು ಅದನ್ನು ನಮ್ಗೆ ಅನುಕೂಲ ಆಗ್ತಾ ಇಲ್ಲ, ಕಾನೂನು ಚೌಕಟ್ಟಿನಲ್ಲಿ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಮೇಲೆ ಒತ್ತಡವನ್ನು ಹಾಕಿ ಬೆಳಗಾಂನಲ್ಲಿ ಮುಖ್ಯಮಂತ್ರಿಗಳು ಎಲ್ಲಾ ಶಾಸಕರನ್ನ ಕರೆಸಿ ತೀರ್ಮಾನವನ್ನ ಮಾಡಿದ್ದಾರೆ. ನಾನು, ಎಂ ಬಿ ಪಾಟೀಲು, ಶಿವಾನಂದ ಪಾಟೀಲು, ತಿಮ್ಮಾಪುರು, ಪ್ರಿಯಾಂಕ್ ಖರ್ಗೆ, ಶರಣಪ್ರಕಾಶ್ ಶರಣ ಪಾಟೀಲ್ ಅವರು ಎಲ್ಲ ಕೂಡ ನಾವೆಲ್ಲ ಈಗಾಗಲೇ ಒಂದು ರೌಂಡ್ ಚರ್ಚೆಯನ್ನು ಕೂಡ ಮಂತ್ರಿಗಳು ಕೂಡ ಎಚ್ ಕೆ ಪಾಟೀಲ್ ಕೂಡ ಸೇರ್ಕೊಂಡಂತೆ ನಾವೆಲ್ಲ ಚರ್ಚೆ ಮಾಡಿದ್ದೇವೆ. ಮೊನ್ನೆ ಎಲ್ಲ ಶಾಸಕರನ್ನ ರೈತರು ಕೂಡ ನಾವೆಲ್ಲ ಮಾಡಿ ಮಾತಾಡಿದ್ದೇವೆ. ಏನು ನಮ್ಮ ಸಭೆಯಲ್ಲಿ ಏನು ಅಭಿಪ್ರಾಯ ಮೂಡ್ತು ಅದನ್ನ ಮುಖ್ಯಮಂತ್ರಿಗಳು ಕೂಡ ನನ್ನ ಗಮನಕ್ಕೆ ತಂದಿದ್ದೇನೆ. ಬಹುಶಃ ಸುಮಾರು ಇಪ್ಪತ್ತು ಸಾವಿರ ಕೇಸ್ ಈಗಾಗಲೇ ರೈತರು ಕೋರ್ಟ್ ಹೋಗ್ತಾ ಇದ್ದಾರೆ. ಕೆಲವು ಲಾಯರ್ಗಳು ನಿಮ್ನೆಲ್ಲ ತಪ್ಪುದಾರಿ ಎಳೆಯಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಯಾವುದಕ್ಕೂ ನಿಮ್ಗೆ ಅನುಕೂಲ ಆಗುದಿಲ್ಲ ಅನ್ನೋದು ಕೂಡ ನಾನು ಈ ಸಂದರ್ಭದಲ್ಲಿ ಇಲ್ಲಿ ಕೂತ್ಕೊಂಡು ರೈತರ ಸಮುದಾಯಕ್ಕೆ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಚೀಫ್ ಮಿನಿಸ್ಟರ್ ಮತ್ತು ಎಲ್ಲ ಮಂತ್ರಿಗಳ ನಮ್ಮ ಆಸೆ ಏನಪ್ಪಾ ಅಂತಂದ್ರೆ, ನಿಮ್ಮೆಲ್ಲರೂ ಕೂಡ ಕನ್ಸೆಂಟ್ ಅಕ್ವಿಷನ್ ಅಲ್ಲಿ ನಿಮ್ಗೆ ಕೂಡ ಸ್ವಲ್ಪ ಸಹಾಯ ಮಾಡಬೇಕು, ಒನ್ ಟೈಮ್ ಆದಷ್ಟು ಇದನ್ನ ಬಗೆಹರಿಸಬೇಕು ಅಂತ ಹೇಳಿ. ಯಾಕೆಂದ್ರೆ ಯಾವತ್ತು ಕೂಡ ಯಾವತ್ತು ಬೇಕಾದ್ರೂ ಕೂಡ ನಾವು ಆಗ್ತಾ ಇರೋಂಥ ಒತ್ತಡದ ಮೇಲೆ ಕೇಂದ್ರ ಸರ್ಕಾರ ನಮ್ಗೆ ನ್ಯಾಯವನ್ನು ಒದಗಿಸ್ಕೊಡ್ಲೇಬೇಕಾದಂತ ಅನಿವಾರ್ಯತೆ ಇದೆ. ನಾಳೆನೇ ನೋಟಿಫಿಕೇಶನ್ ಮಾಡ್ಬೋದು, ಇದಕ್ಕೆ ಯಾವ ತಕರಾರು ಇಲ್ಲ. ನಮ್ಮ ಪಾಲು ನಮ್ಗೆ ಏನ್ ಸಿಗ್ಬೇಕು ಅದು ಸಿಗ್ಲೇಬೇಕು. ಟೆಕ್ನಿಕಲ್ ಆಸ್ಪೆಕ್ಟ್ ಅಲ್ಲೂ ಕೂಡ ನಾವು ಈಗಾಗಲೇ ಲೀಗಲ್ ಟೆಕ್ನಿಕಲ್ ಆಸ್ಪೆಕ್ಟ್ ಅಲ್ಲಿ ಈಗಾಗಲೇ ನಾವು ಚರ್ಚೆಯನ್ನು ನಾವು ಮಾಡಿದ್ದೇವೆ. ಸದ್ಯದಲ್ಲೇ ಇನ್ನೊಂದು ಮೂರ್ನಾಲ್ಕು ದಿನದಲ್ಲೇ ನಾವು ಮೊನ್ನೆ ಕ್ಯಾಬಿನೆಟ್ ದಿನ ಮಾರನೇ ಕೆಲವು ಶಾಸಕರೆಲ್ಲ ಅಲ್ಲೇ ಇರಿ ಅಂತ ಹೇಳಿದ್ದೇವೆ. ನಾನು ಚೀಫ್ ಮಿನಿಸ್ಟರ್ ಹತ್ರ ಕೂತ್ಕೊಂಡು ಒಂದು ದಿನಾಂಕವನ್ನ ಇನ್ನೊಂದು ಮೂರ್ನಾಲ್ಕು ಒಂದು ಈ ವಾರದಲ್ಲೇ ಏನು ಕನ್ಸೆಂಟ್ ಅಕ್ವಿಷನ್ಗೆ ಒಂದು ನಿಗದಿಯಾದಂತಹ ಬೆಲೆಯನ್ನ ನಾವು ಸದ್ಯದಲ್ಲಿ ನಾವು ಘೋಷಣೆ ಮಾಡ್ತೇವೆ.
ಸರ್
ಸರ್ ಸರ್ ಪ್ರತಿ ಬಾರಿ
ರೈತರು ಖುಷಿಯಾಗಿದ್ದಾರೆ. ಯಾಕಂದ್ರೆ ಅವರ ಜಮೀನುಗಳಿಗೆ ನೀರು ಸಿಗ್ತದಲ್ಲ, ಅದರಿಂದ ರೈತರು ಎಲ್ಲ ಖುಷಿಯಾಗಿದ್ದಾರೆ, ಹರ್ಷ ವ್ಯಕ್ತ ಮಾಡಿದ್ದಾರೆ. ನಾವು ಕೂಡ, ಸರ್ಕಾರನೂ ಕೂಡ ರೈತರು ಖುಷಿಯಾಗಿದ್ರೆ ನಾವೆಲ್ಲರೂ ಕೂಡ ಖುಷಿಯಾಗಿರ್ತೀವಿ. ನಮ್ಮ ಎಂ ಎಲ್ ಎಗಳು ಕೂಡ ಎಲ್ಲ ಖುಷಿಯಾಗಿದ್ದಾರೆ. ಕೃಷ್ಣ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಗಂಗೆ ಗಂಗಾ ಪೂಜೆ ಮಾಡಿ ಬಾಗಿನ ಈ ಜಲಾಶಯ ಪೂರ್ಣವಾಗಿ ತುಂಬಿದೆ. ನೂರ ಎಪ್ಪತ್ಮೂರು ಟಿ ಎಂ ಸಿ ನೀರನ್ನು ಉಪಯೋಗಿಸತಕ್ಕಂಥದ್ದು, ಮತ್ತೆ ಆರು ಪಾಯಿಂಟ್ ಆರು ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರನ್ನು ಕೊಡ್ತಕ್ಕಂಥ ಕೆಲಸ ಆಗಿದೆ. ಮೂರನೇ ಹಂತ ಒಂದು ಎರಡು ಆಗಿದೆ. ಮೂರನೇ ಹಂತ ಅದು ಕೂಡ ತೀರ್ಮಾನ ಆಗಿದೆ. ಎರಡನೇ ಟ್ರಿಬ್ಯುನಲ್ ಅಲ್ಲಿ ತೀರ್ಮಾನ ಆಗಿದೆ. ಆದ್ರೆ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಗೆಜೆಟ್ ನೋಟಿಫಿಕೇಶನ್ ಆದ್ರೆ ಬೇರೆ ಕೆಲಸಗಳು ಆಗ್ಲಿಕ್ಕೆ ಅನುಕೂಲ ಆಗ್ತದೆ. ನೀರಾವರಿ ಕೆಲಸಗಳಾಗ್ಲಿಕ್ಕೆ ಮತ್ತೆ ಡ್ಯಾಮ್ ಎತ್ತರಿಸಲಿಕ್ಕೆ ಅನುಕೂಲ ಆಗ್ತದೆ. ಸೊ ಅದನ್ನ ಮಾಡ್ತಕ್ಕಂಥ ನಾನು ಕೂಡ ಮೂರು ಸಾರಿ ಭೇಟಿ ಮಾಡ್ತೀನಿ. ಡಿ ಕೆ ಶಿವಕುಮಾರ್ ಐದು ಸಾರಿ ಭೇಟಿ ಮಾಡಿದ್ರೆ ನಾನು ಮೂರು ಸಾರಿ ಭೇಟಿ ಮಾಡಿದೆ. ಒಂದ್ಸಾರಿ ಪ್ರಧಾನಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಈ ವಿಚಾರನೆಲ್ಲ ಪ್ರಸ್ತಾಪ ಮಾಡಿದ್ದೀನಿ. ಒಟ್ಟಾರೆಯಾಗಿ ನಮಗೆ ನೀರಾವರಿ ನಮ್ಮ ಆದ್ಯತಾ ವಲಯ, ರೈತರಿಗೆ ಅನುಕೂಲ ಆಗಬೇಕು, ರೈತರ ಜಮೀನುಗಳಿಗೆ ನೀರು ಸಿಗ್ಬೇಕು, ರೈತರ ಉತ್ಪನ್ನಗಳು ಜಾಸ್ತಿ ಆಗ್ಬೇಕು, ರೈತರ ಬದುಕು ಹಸನಾಗ್ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಈ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾನು ಬೇರೆ ವಿಚಾರಗಳಿದ್ರೆ, ಏನಾದ್ರು ಪ್ರಶ್ನೆಗಳಿದ್ರೆ, ಇದಕ್ಕೆ ಕಾರಣ ರಾಜ್ಯದಲ್ಲಿ ಮತ್ತು ನೆರೆ ರಾಜ್ಯದಲ್ಲಿ ಮಹಾರಾಷ್ಟ್ರದಲ್ಲಿ ಒಳ್ಳೆ ಮಳೆ ಆಗಿರೋದ್ರಿಂದ ಈ ಜಲಾಶಯ ತುಂಬಿದೆ. ಮತ್ತೆ ಬಹುತೇಕವಾಗಿ ಇಡೀ ರಾಜ್ಯದ ಎಲ್ಲ ಜಲಾಶಯಗಳು ಕೂಡ ತುಂಬಿದ್ದಾವೆ. ನಾವು ಈಗಾಗಲೇ ಕೃಷ್ಣೆ, ಕಾವೇರಿ, ಮತ್ತೆ ಹೇಮಾವತಿ, ಆಮೇಲೆ ಈ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಇದೆಯಲ್ಲ, ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು in charge of the water resources also, ಅವರು ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ನಾನು ಮತ್ತೆ ಅದನ್ನೆಲ್ಲ ಪುನರಾವರ್ತನೆ ಮಾಡಕ್ ಹೋಗುದಿಲ್ಲ. ಇಷ್ಟು ಮಾತ್ರ ಹೇಳ್ತೇನೆ, ನಮ್ಮ ರೈತರು, ನಾವು ಒಂದ್ಸಾರಿ ಮೀಟಿಂಗ್ ಮಾಡಿದ್ದೆ ರೈತರ ಹೋರಾಟಗಾರರ ಜೊತೆ, ಎಂ ಎಲ್ ಎಗಳು ಕೂಡ ಇದ್ರು. ಅಲ್ಲಿ ಎಲ್ಲರೂ ಕೂಡ ಒಂದೇ ಸಾರಿ ಕನ್ಸೆಂಟ್ ನಲ್ಲಿ ನಾವು ಕೊಡಕ್ಕೆ ಒಪ್ಕೊಂಡಿದ್ದೀವಿ, ಅದರಿಂದ ಕನ್ಸೆಂಟ್ ಅವಾರ್ಡ್ ಮಾಡಿ ಅಂತ ಹೇಳಿದ್ದಾರೆ. ಸೊ ನಾವು ಕೂಡ ಸರ್ಕಾರವು ಕೂಡ ಅದಕ್ಕೆ ಒಪ್ಕೊಂಡಿದ್ದೀವಿ. ಈಗ ಎರಡು ಮೂರು ದಿನಗಳ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಒಂದು ಮೀಟಿಂಗ್ ಮಾಡಿದ್ದಾರೆ ರೈತರ ಜೊತೆ, ಎಂ ಎಲ್ ಎಗಳ ಜೊತೆ, ವಿಭಾಗದ ಜೊತೆ, ಮಂತ್ರಿಗಳ ಜೊತೆ ಎಲ್ಲ ಮಾತನಾಡಿದ್ದಾರೆ. ಒಂದು ಹಂತಕ್ಕೆ ಬಂದಿದೆ ಈಗ. ಬಾನು ಮುಸ್ತಾಕ್ ಬರೆದಿರ್ತಕ್ಕಂಥ ಪುಸ್ತಕಕ್ಕೆ ಅವ್ರಿಗೆ ಅದಕ್ಕೆ ಅದಕ್ಕೆ ರಾಜ್ಯ ಸರ್ಕಾರ ಇಬ್ಬರನ್ನೂ ಕರೆದು, ಇಬ್ರು ಇಂಗ್ಲಿಷ್ ಕನ್ನಡದಿಂದ ಇಂಗ್ಲಿಷ್ಗೆ ತರ್ಜುಮೆ ಮಾಡಿರೋರಿಗೆ ಮತ್ತೆ ಬಾನು ಮುಸ್ತಾಕಿಗೆ ಇಬ್ಬರಿಗೂ ಕರೆದು ಸನ್ಮಾನ ಮಾಡಿದ್ದೇವೆ.
ಸರ್ ಸರ್ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆ ನಡಬರಕ್ ಸರ್. ಬೇಡ.
ಸರ್ ಸರ್ ಈಗ ಮೊನ್ನೆ ಮಳೆಯಿಂದ
ಅದಕ್ಕಿಂತ ಹೆಚ್ಚಾಗಿ ಬಾನು ಮುಸ್ತಾಕ್ ಅವರು ಒಬ್ರು ಸಾಹಿತಿ, ಕನ್ನಡ ಸಾಹಿತಿ, ಕನ್ನಡ ಸಾಹಿತಿ. ಅದಕ್ಕೋಸ್ಕರ ಅವರಿಂದ ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ.
ಸರ್, ಮಾನ್ಯ ಮುಖ್ಯಮಂತ್ರಿಗಳೇ, ತಮ್ಮಲ್ಲಿ ಒಂದು ವಿನಂತಿ.
ಅವಾರ್ಡ್ ಮಾಡಲಿಕ್ಕೆ ಒಂದು ಹಂತಕ್ಕೆ ಬಂದಿದೆ. ಅದರಿಂದ ನನಗೆ ಡಿ ಕೆ ಶಿವಕುಮಾರ್ ಅವರು ನನ್ನ ಗಮನಕ್ಕೂ ಕೂಡ ತಂದಿದ್ದಾರೆ. ಸೊ ಇನ್ನು ಈ ವಾರದಲ್ಲಿ, ಮುಂದಿನ ವಾರದಲ್ಲಿ ನಾನು ಡಿ ಕೆ ಶಿವಕುಮಾರ್ ಅವರು ಮತ್ತು ಇತರ ವಿಭಾಗದ ಸಚಿವರು, ಎಂ ಎಲ್ ಎಗಳು ಕೂತ್ಕೊಂಡು ತೀರ್ಮಾನ ಮಾಡಿ ಒಂದು ದರ ನಿಗದಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಖುಷ್ಕಿ ಜಮೀನಿಗೆ ಎಷ್ಟು ಮತ್ತು ಕರಿ ಜಮೀನಿಗೆ ಎಷ್ಟು ಮತ್ತು ನಾನಾ ಭೂಮಿಗೆ ಎಷ್ಟು ಅಂತ ತೀರ್ಮಾನ ಮಾಡ್ತೀವಿ. ಬಹುಶಃ ರೈತರು ಕೂಡ ಒಪ್ಕೊಳ್ತಾರೆ ಅಂತಕ್ಕಂಥದ್ದು ನನ್ನ ಭಾವನೆ. ಒಂದು ಮನವಿ ಏನಪ್ಪಾ ಅಂತಂದ್ರೆ, ರೈತರಲ್ಲಿ ದಯಮಾಡಿ ಯಾರು ಕೂಡ ಕೋರ್ಟ್ ಹೋಗ್ಬಾರದು.
ಪರಿಹಾರ ಕೊಡಿ ಅಂತೇಳಿ ಕೋರ್ಟ್ ಹೋಗ್ತಕ್ಕಂಥ ನಮಗೆ ಈಗಾಗಲೇ ಹೇಳಿದ್ರು, ಸುಮಾರು ಇಪ್ಪತ್ತು ಸಾವಿರ ಜನ ಕೋರ್ಟ್ಗಳಿಗೆ ಹೋಗಿ ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ಗೆ ಹೋಗೋದ್ರಿಂದ ವಿಳಂಬ ಆಗ್ತದೆ, ಅಲ್ಲಿ ಎಲ್ಲ ಕೂಡ ಇತ್ಯರ್ಥ ಆಗೋದಿಲ್ಲ. ಇದು ಕನ್ಸೆಂಟ್ ಅವಾರ್ಡ್ ಆಗಿರೋದ್ರಿಂದ ಎಲ್ಲರೂ ಕೂಡ ಒಪ್ಪತ್ತು, ಎಲ್ಲರೂ ಕೂಡ ಒಪ್ಪ ಒಪ್ಪಂದದ ಮೇಲೆ ಆಗ್ತಕ್ಕಂಥದ್ದು. ರೈತರು ಮತ್ತು ಸರ್ಕಾರ ಎಲ್ಲರೂ ಕೂಡ ಒಪ್ಕೊಂಡು ಮಾಡ್ತಕ್ಕಂಥದ್ದು. ಅದರಿಂದ ಮುಂದಿನ ವಾರದೊಳಗಡೆ ಇದನ್ನ ಇತ್ಯರ್ಥ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥದ್ದು. ಅದರಿಂದ ಏನಾಗಿದೆ, ಮೂರನೇ ಹಂತ ಐನೂರ ಹತ್ತೊಂಬತ್ತು ಮೀಟರ್, ಐನೂರ ಐವತ್ತೊಂಬತ್ತು ಪಾಯಿಂಟ್ ಆರು, ಆಮೇಲೆ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು, ಇಷ್ಟು ಮೀಟರ್ ಎತ್ತರಿಸಬೇಕಾಗುತ್ತೆ. ಇದು ಎತ್ತರಿಸೋದ್ರಿಂದ ನಮಗೆ ನೂರ ಮೂವತ್ತು ಟಿ ಎಂ ಸಿ ನೀರನ್ನ ಅಲರ್ಟ್ ಮಾಡಿದ್ದಾರೆ. ಅದನ್ನ ಉಪಯೋಗ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಈಗ ನಿಮ್ ಕೇಸಿನ ವಾದ ಮಾಡೋದು ನಮಗ್ ಗೊತ್ತಿಲ್ವಾ?
ಸರ್, ಹದಿನೈದು ವರ್ಷ ಆಯ್ತು.
ಕೇಳಪ್ಪ ಇಲ್ಲಿ, ಏನು ಇಲ್ಲಿ ಏ ಪ್ರಶ್ನೆ ಕೇಳಿದ್ರೆ ಕೇಳ್ರಿ.
ಒಂದ್ ನಿಮಿಷ ನಾನ್ ಹೇಳ್ತಿರೋದು. ಓಕೆ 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 ಹೇಳಿ ಸರ್.
ಈಗ ಎರಡ್ ಸಾವಿರದ ಹತ್ತರಲ್ಲಿ ಆಗಿರೋದು
ಸರಿ,
ಅವಾರ್ಡು. ಕೋರ್ಟ್ಗೆ ಹಾಕಿರೋರು ಯಾರು?
ಆಂಧ್ರ
ಮಾಡ್ಬೇಕು, ಗೆಜೆಟ್ ನೋಟಿಫಿಕೇಶನ್ ಮಾಡ್ಬೇಕಾಗಿರೋರು ಯಾರು?
ಸುಪ್ರೀಂ ಕೋರ್ಟ್ ಸ್ಟೇ ಮಾಡಿದ್ರು ಸರ್.
ಅಲ್ಲ ಇಲ್ಲ, ಸ್ಟೇ ಮಾಡಿಲ್ರಿ.
ಸ್ಟೇ ಮಾಡೋದಕ್ಕೆ ಕೇಂದ್ರ ಸರ್ಕಾರ
ಸ್ಟೇಕ್ನೇ ಅದು ಇಲ್ಲ ಇದ್ರೆ ನೀವು ಸ- ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ ಗೆಜೆಟ್ ನೋಟಿಫಿಕೇಶನ್ ಮಾಡುವುದಲ್ಲ
It is not stayed. ಕೇಂದ್ರ ಸರ್ಕಾರಕ್ಕೆ ಅನೇಕ ಸಾರಿ ಒತ್ತಾಯ ಮಾಡಿದ್ದೇವೆ, ಒತ್ತಡ ಹಾಕಿದ್ದೇವೆ.
ಸರ್. ನಾನ್ ಹೇಳ್ತಾ ಇರೋದು ಯಾವುದೇ ಸರ್ಕಾರದ ಬಗ್ಗೆನೂ ಕೂಡ ಹದಿನೈದು ವರ್ಷ ತನಕ ಯಾವುದೇ ಒಂದು ಟ್ರಿಬ್ಯುನಲ್ದು ಲೇಟ್ ಆಗಬಾರ್ದು. ಹಾಗಿಲ್ಲ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು.
ಲೇಟ್ ಆಗ್ಬಾರ್ದು ಅನ್ನೋದು ನಮ್ದುವೇ, ನಮ್ದು ಲೇಟ್ ಆಗ್ಬಾರದು.
ಬರೀ ಗೆಜೆಟ್ ನೋಟಿಫಿಕೇಶನ್.
ಗೆಜೆಟ್ ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಒಂದ್ ವೇಳೆ ಸ್ಟೇ ಇತ್ತು ಇದ್ರೆ, ಸ್ಟೇ ಇದೆಯಾ?
ಈಗ ಇಂಟರ್ ಸ್ಟೇಟ್ ಇಂಟರ್ ಸ್ಟೇಟ್ ಡಿಸ್ಪ್ಯೂಟ್ ಇದೆ.
ನನಗ್ ಗೊತ್ತಿರೋ ಮಟ್ಟಿಗೆ ಸ್ಟೇ ಇಲ್ಲ. ಡಿಸ್ಪ್ಯೂಟ್ ಇದೆ, ಸ್ಟೇ ಇಲ್ಲ.
ನೋಟಿಫಿಕೇಶನ್ ಮಾಡ್ಬೇಕಷ್ಟೇ ಒಬ್ಬ.
ಕೇಂದ್ರ ಸರ್ಕಾರ
ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಮಾಡಬೇಕು, ಒತ್ತಡ ಹಾಕಿದೀವಿ, ಅವ್ರು ಇನ್ನೂ ಮಾಡಿಲ್ಲ. ಮಾಡಿದ ತಕ್ಷಣ ಬೇರೆ ಕೆಲಸಗಳನ್ನೆಲ್ಲ ಪ್ರಾರಂಭ ಮಾಡ್ತೀವಿ.
ಸರ್ ಈಗ
ಈಗ ನಮ್ಮ ಉದ್ದೇಶ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಒಂದು ಮೆಡಿಕಲ್ ಕಾಲೇಜ್ ಇರಬೇಕು, ಒಂದು ಆಸ್ಪತ್ರೆ ಇರಬೇಕು ಅಂತಕ್ಕಂಥ ನಮ್ಮ ಉದ್ದೇಶ. ಇದನ್ನು ಒಂದೇ ಬಾರಿ ಮಾಡಕ್ಕಾಗಲ್ಲ, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಒಂದೇ ಬಾರಿ ಮಾಡಕ್ಕಾಗಲ್ಲ. ಈಗ ಕಳೆದ ಈ ಈ ವರ್ಷದ ಇಪ್ಪತ್ತೈದು ಇಪ್ಪತ್ತಾರು ಬಜೆಟ್ ನಲ್ಲಿ ಬಾಗಲಕೋಟೆಯಲ್ಲಿ ಮಾಡ್ತೀವಿ ಅಂತ ಹೇಳಿದ್ವಿ, ಬಾಗಲಕೋಟೆಯಲ್ಲಿ ಮಾಡ್ತೀವಿ ಅಂತ, ಮಂಗಳೂರಲ್ಲಿ ಮಾಡ್ತೀವಿ ಅಂತ ಹೇಳಿದ್ವಿ, ಕೋಲಾರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ವಿ. ಅದಾದ್ಮೇಲೆ ಬಿಜಾಪುರದಲ್ಲೂ ಕೂಡ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ಅಲ್ಲ ಸರ್, ಖಾಸಗಿ ಸಹಭಾಗಿತ್ವ ಬೇಡ ಅನ್ನೋದು, ಪಿಪಿಪಿ ಬೇಡ, ಸರ್ಕಾರಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜೇ ಬೇಕು ಅನ್ನೋದು.
ಏ ನೋಡಪ್ಪ,
ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಿ ಖಾಸಗಿ ಸಹಭಾಗಿತ್ವ
ಖಾಸಗಿ ಸಾಗೋದು ಬೇಡ ಅನ್ನೋ
ಕರ್ನಾಟಕ ರಾಜ್ಯದಲ್ಲೇ ಮಾತ್ರ ಈ ರೀತಿ ಪ್ರತಿ ಜಿಲ್ಲೆಗೂ ಮೆಡಿಕಲ್ ಕಾಲೇಜ್ ಮಾಡಂತ ಒಂದು ತೀರ್ಮಾನ ತೆಗೆದುಕೊಂಡಿದೆ. ಕೇಂದ್ರ ಸರ್ಕಾರ ಒಂದು ಡೈರೆಕ್ಷನ್ ಕೊಟ್ಟಿದೆ. ಕೇಂದ್ರ ಸರ್ಕಾರ ನೀವು ಇದನ್ನ ಹಣ ಕೊಡಕ್ ಆಗ್ತಾ ಇಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರದವರು ನಮ್ಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ನೀವು ಹಾಸ್ಪಿಟಲ್ ನ ಬಳಕೆ ಮಾಡಿಕೊಂಡು ಖಾಸಗಿಯವ್ರನ್ನ ಉಪ್ಸ್ಕೊಂಡು ಗವರ್ಮೆಂಟ್ ದರದಲ್ಲಿ ನೀವೊಂದು ಮೆಡಿಕಲ್ ಕಾಲೇಜ್ ನ ಮಾಡ್ಲಿಕ್ಕೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವರು ನಮ್ಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಯಾರು ಮುಂದೆ ಬರ್ತಾ ಇಲ್ಲ, ಅದು ನಾವು ಕರೆದಿದ್ದೀವಿ. ಬೇರೆ ಕಡೆ ಎಲ್ಲ ಬೇಕಾದಷ್ಟು ಜನ ನಾವು ಪ್ರಯತ್ನ ಪಟ್ಟಿದ್ದೀವಿ. ಈಗೆಲ್ಲ ಕಾನೂನಲ್ಲಿ ಬೇಕಾದಷ್ಟು ಪ್ರತಿ ಒಂದು ಸೀಟು ಕೂಡ ಯಾರು ಮ್ಯಾನೇಜ್ಮೆಂಟ್ ಇರ್ತಾರೆ ಅವ್ರ ಮಕ್ಕಳನ್ನೂ ಸೀಟ್ ಕೊಡಕ್ಕಾಗಲ್ಲ. ಆ ಪರಿಸ್ಥಿತಿ ಇವತ್ತು ನಾನೊಬ್ಬ ಮೆಡಿಕಲ್ ಮಿನಿಸ್ಟರ್ ಆಗಿದ್ದು ನಾನು ಹೇಳ್ತಾ ಇದ್ದೆ, ನನಗೆ ಅನುಭವ ಇದೆ. ಸೊ ಅದರಿಂದ ಇವತ್ತು ನಾವು ಅದೇನೇ ಇದ್ರು ಕೂಡ ಸೆಂಟ್ರಲ್ ಗವರ್ಮೆಂಟ್ ನೀಟು ಪ್ರತಿಯೊಬ್ಬ ಸ್ಟೂಡೆಂಟ್ ಕೂಡ ಚೀಫ್ ಮಿನಿಸ್ಟರ್ ಅವ್ರು ಯಾರು ಹೇಳ್ದವ್ರಿಗೂ ಕೊಡಕ್ಕಾಗಲ್ಲ, ಆ ಮ್ಯಾನೇಜ್ಮೆಂಟ್ ಅವರು ಅವ್ರು ಹೇಳ್ದವ್ರ ಮಕ್ಳು ಕೊಡಕ್ಕಾಗಲ್ಲ. ಆ ಪರಿಸ್ಥಿತಿ ಇದೆ. ಆದ್ರಿಂದ ಈಗಿರುವಂತ ರೂಲ್ಸ್ ರೆಗ್ಯುಲೇಷನ್ ಏನ್ ಮಾಡ್ಬೇಕು ಆ ಕೆಲಸ ನಾವು ಮಾಡ್ತೀವಿ.
ಸರ್
ಯಾರಿಗೂ ವೈಯಕ್ತಿಕವಾಗಿ ಒಬ್ರಿಗೆ ಸಹಾಯ ಮಾಡ್ಬೇಕು ಅಂತಿಲ್ಲ. ಬೇಕಾದ್ರೆ ನೀವು ಆ ಅರ್ಜಿ ಹಾಕೊಳ್ಳಿ, ನಿಮ್ಗೂ ಅವಕಾಶ ಮಾಡ್ಕೊಡ್ತೀವಿ.
ಸರ್ ಅಖಂಡ ವಿಜಯಪುರ ಜಿಲ್ಲೆ ಸರ್.
ವಾರ್ಡ್ ಮಾಡ್ಲಿಕ್ಕೆ ಒಂದು ಹಂತಕ್ಕೆ ಬಂದಿದೆ. ಅದರಿಂದ ನನಗೆ ಡಿ ಕೆ ಶಿವಕುಮಾರ್ ಅವರು ನನ್ನ ಗಮನಕ್ಕೂ ಕೂಡ ತಂದಿದ್ದಾರೆ. ಸೊ ಇನ್ನು ಈ ವಾರದಲ್ಲಿ, ಮುಂದಿನ ವಾರದಲ್ಲಿ ನಾನು ಡಿ ಕೆ ಶಿವಕುಮಾರ್ ಅವರು ಮತ್ತು ಇತರ ವಿಭಾಗದ ಸಚಿವರು, ಎಂ ಎಲ್ ಎಗಳು ಕೂತ್ಕೊಂಡು ತೀರ್ಮಾನ ಮಾಡಿ ಒಂದು ದರ ನಿಗದಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಖುಷ್ಕಿ ಜಮೀನಿಗೆ ಎಷ್ಟು ಮತ್ತು ಕರಿ ಜಮೀನಿಗೆ ಎಷ್ಟು ಮತ್ತು ನಾನಾ ಜಮೀನಿಗೆ ಎಷ್ಟು ಕೊಡಬೇಕು ಅಂತ ತೀರ್ಮಾನ ಮಾಡ್ತೀವಿ. ಬಹುಶಃ ರೈತರು ಕೂಡ ಒಪ್ಕೊಳ್ತಾರೆ ಅಂತಕ್ಕಂಥದ್ದು ನನ್ನ ಭಾವನೆ. ಒಂದು ಮನವಿ ಏನಪ್ಪಾ ಅಂತಂದ್ರೆ, ರೈತರಲ್ಲಿ ದಯಮಾಡಿ ಯಾರು ಕೂಡ ಕೋರ್ಟ್ ಹೋಗ್ಬಾರದು, ಪರಿಹಾರ ಕೊಡಿ ಅಂತೇಳಿ ಕೋರ್ಟ್ ಹೋಗ್ತಕ್ಕಂಥ ನಮಗೆ ಈಗಾಗಲೇ ಹೇಳಿದ್ರು, ಸುಮಾರು ಇಪ್ಪತ್ತು ಸಾವಿರ ಜನ ಕೋರ್ಟ್ಗಳಿಗೆ ಹೋಗಿ ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ಗೆ ಹೋಗೋದ್ರಿಂದ ವಿಳಂಬ ಆಗ್ತದೆ, ಅಲ್ಲಿ ಎಲ್ಲ ಕೂಡ ಇತ್ಯರ್ಥ ಆಗೋದಿಲ್ಲ. ಇದು ಕನ್ಸೆಂಟ್ ಅವಾರ್ಡ್ ಆಗಿರೋದ್ರಿಂದ ಎಲ್ಲರೂ ಕೂಡ ಒಪ್ಕೋತೀವಿ, ಎಲ್ಲರೂ ಕೂಡ ಒಪ್ಕೊಳ್ ಒಪ್ಪಂದದ ಮೇಲೆ ಆಗ್ತಕ್ಕಂಥದ್ದು. ರೈತರು ಮತ್ತು ಸರ್ಕಾರ ಎಲ್ಲರೂ ಕೂಡ ಒಪ್ಕೊಂಡು ಮಾಡ್ತಕ್ಕಂಥದ್ದು. ಅದರಿಂದ ಮುಂದಿನ ವಾರದೊಳಗಡೆ ಇದನ್ನ ಇತ್ಯರ್ಥ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತ ಅದರಿಂದ ಏನಾಗಿದೆ, ಮೂರನೇ ಹಂತ ಐನೂರ ಹತ್ತೊಂಬತ್ತು ಮೀಟರ್, ಐನೂರ ಐವತ್ತೊಂಬತ್ತು ಪಾಯಿಂಟ್ ಆರು, ಆಮೇಲೆ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು, ಇಷ್ಟು ಮೀಟರ್ ಎತ್ತರಿಸಬೇಕಾಗುತ್ತೆ. ಇದು ಎತ್ತರಿಸೋದ್ರಿಂದ ನಮಗೆ ನೂರ ಮೂವತ್ತು ಟಿ ಎಂ ಸಿ ನೀರನ್ನ ಅಲರ್ಟ್ ಮಾಡಿದ್ದಾರೆ. ಅದನ್ನ ಉಪಯೋಗ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಇಲ್ಲಿ ತೀರ್ಮಾನ ಆಗ್ತದೆ. ಹಿಂದೆ ನಿಸಾರ್ ಅಹಮದ್ ಮಾಡಿದಾಗ ಯಾಕೆ ಹೋಗ್ಲಿಲ್ಲ? ಇದೇ ಇವ್ರು ಇದ್ರಲ್ಲ, ಎಂ ಪಿ ಆಗಿದ್ರಲ್ಲ, ನಿಸಾರ್ ಅಹಮದ್ ಇದ್ದಾಗ ಉದ್ಘಾಟನೆ ಮಾಡಿದ್ರಲ್ಲ, ಆಗ ಯಾಕೆ ಹೋಗ್ಲಿಲ್ಲ? ಆಮೇಲೆ ಹೈದರಾಲಿ ಟಿಪ್ಪು ಮಾಡಿದ್ರಲ್ಲ, ದಸರಾ ಮಾಡಿದ್ರಲ್ಲ, ಆಗ ಯಾಕೆ ಪ್ರಶ್ನೆ ಮಾಡ್ಲಿಲ್ಲ? ಮಿರ್ಜಾ ಇಸ್ಮಾಯಿಲ್ ಆನೆ ಮೇಲೆ ಮೆರವಣಿಗೆ ಆದ್ರಲ್ಲ, ಆಗ ಯಾಕೆ ಮಾಡ್ಲಿಲ್ಲ? ಇದು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಕೂಡ ರಾಜಕೀಯವಾಗಿ ಫೈಟ್ it out, ಅದು ಮತ್ತೆ ಲೀಗಲಿ ಕೂಡ ಕೋರ್ಟ್ ನಲ್ಲಿ ಫೈಟ್ ಮಾಡ್ತೀವಿ.
ಸರ್, ಕನ್ನಡ ಅಂಬೆಯ ಬಗ್ಗೆ, ಕನ್ನಡ ಧ್ವಜದ ಬಗ್ಗೆ ಅವಮಾನಕಾರಿಯಾಗಿ ಮಾತನಾಡಿದ್ದಾರೆ ಅಂತ ಬಾನು ಮುಸ್ತಾಕ್ ಅವರು.
ಯಾರು?
ಹಳೆ ವಿಡಿಯೋ ಕೂಡ ವೈರಲ್ ಆಗಿದೆ ಸರ್.
ಎಲ್ಲಿ ನಿಮ್ಮ ಹತ್ರ ನಿಮ್ಗೆ ಎವಿಡೆನ್ಸ್ ಇದೆಯಾ?
ಹಳೆ ವಿಡಿಯೋ ವೈರಲ್ ಆಗಿದೆ ಸರ್.
ನಿಮ್ಮ ನಿಮ್ಗೆ ಏ ನಿಮ್ಮ ಹತ್ರ ಎವಿಡೆನ್ಸ್ ಇದೆಯಾ?
ಕನ್ನಡ ಬಗ್ಗೆ ಸರ್ ಮಾತಾಡಿದ ವಿಡಿಯೋ ವೈರಲ್ ಆಗಿದೆ ಸರ್.
ಏ ನೋಡ್ರಿ, ಅವರು ಕನ್ನಡ ರೈಟರು, ಕನ್ನಡದಲ್ಲಿ ಬರೆದಿರ್ತಕ್ಕಂಥದ್ದು, ಗೊತ್ತಾಯ್ತಾ? ಅವ್ರ ಪುಸ್ತಕಕ್ಕೆ ಆ ಬೂಕರ್ ಅವಾರ್ಡ್ ಬಂದಿರೋದು ಯಾರಿಗೆ? ಬೂಕರ್ ಅವಾರ್ಡ್
ಅ- ಅನುವಾದಕ್ಕೆ ಬಂದಿರೋದು
ಅನುವಾದಕ್ಕಲ್ರಿ,
ಸರ್.
ಅವ್ರು ಅನುವಾದ ಮಾಡಿದ್ದಾರೆ.
ಸಲುವಾಗಿ ಅನುವಾದ.
ಏ ಕೇಳಪ್ಪ, ಇಲ್ಲಿ ಅನುವಾದ ಮಾಡಿದ್ದಾರೆ. ಯಾವ ಪುಸ್ತಕಕ್ಕೆ ಬಂದಿರೋದು? ಯಾರ ಪುಸ್ತಕಕ್ಕೆ ಬಂದಿರೋದು ಅಂದ್ರೆ
ಬಾನು ಬಾನು ಪುಸ್ತಕ.
ಭಾನು ಮುಸ್ತಾಕ್ ಅವರು ಬರೆದಿರ್ತಕ್ಕಂಥ ಎದೆ ಹಣತೆ, ಆ ಪುಸ್ತಕ ಬಂದಿರೋದು. ಆ ಹೃದಯ ಹಣತೆ, ಎರಡು ಎರಡು ಒಂದೇ, ಎದೆ ಒಂದೇ, ಹೃದಯ ಹೃದಯ ಹಣತೆ ಆ ಪುಸ್ತಕ ಎಲ್ಲ ಬಂದಿರೋದು. ಯಾರು ಬರ್ದಿರೋದು ಆ ಪುಸ್ತಕನ? ಭಾನು ಮುಸ್ತಾಕ್.
ಅದು ಇಂಗ್ಲಿಷ್ಗೆ ಅನುವಾದ.